ಎಲ್ಲರಿಗೂ ನಮಸ್ಕಾರ, ಮತ್ತು ನಮ್ಮ simple aqua ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನನ್ನ ಅಕ್ವೇರಿಯಂ ಟ್ಯಾಂಕ್ ಫುಲ್ ಕಾಡು ಥರ ಬೆಳೆದೋಗ್ಬಿಟ್ಟಿದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವತ್ತು. ಟ್ಯಾಂಕ್ ಫುಲ್ ಗಿಡ ಎಲ್ಲ ಬೆಳ್ಕೊಂಡಿರೋದ್ರಿಂದ ಮೀನಿಗೆಲ್ಲ ಓಡಾಡೋಕ್ಕೆ ಸಮಸ್ಯೆ ಆಗ್ತಿದೆ ತುಂಬಾ. ಅದಕ್ಕೆ ಇದನ್ನೆಲ್ಲ ಇವತ್ತು ಕ್ಲೀನ್ ಮಾಡಿ ಹೊಸ ಸೆಟಪನ್ನು ಮಾಡೋಣ ಬನ್ನಿ. ಮೊದಲಿಗೆ ಈ ಫ್ಲೋಟಿಂಗ್ ಪ್ಲಾಂಟ್ಸನ್ನೆಲ್ಲ ತಕ್ಕೊತಾ ಇದ್ದೀನಿ. ಗಪ್ಪಿಗ್ರಾಸನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ಹಾಗೆ ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ, ತುಂಬಾ ಸುಮಾರಾಗ್ಬಿಟ್ಟಿದೆ ಟ್ಯಾಂಕಲ್ಲಿ. ಹಾಗೆ ಇದೊಂದು ಜಾತಿ ಗಿಡ ಇದೆ. ಈ ಗಿಡದ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಗಿಡನ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇದನ್ನೀಗ ಸಪ್ರೇಟ್ ಮಾಡ್ತಾ ಇದ್ದೀನಿ. ಈ ಗಿಡನ ತೆಗಿಬೇಕಾದ್ರೆ ಸ್ವಲ್ಪ ಹುಷಾರಿಂದ ತೆಗಿಬೇಕು, ಯಾಕಂದರೆ ಶ್ರಿಂಪ್ಸ್ ಎಲ್ಲ ಇದ್ರೊಳಗೆ ಇರುತ್ತೆ, ಸಿಕ್ಕಾಕೊ ಬಂದ್ಬಿಡುತ್ತೆ. ಹಾಗೆ ಮೀನನ್ನೆಲ್ಲ ನೋಡ್ಬೋದು, ಇದು ಹೋಮ್ ಬ್ರೀಡ್, ಇಷ್ಟು ಚೆನ್ನಾಗಿ ಕಲರ್ ಇಂಪ್ರೂವ್ ಆಗಿದೆ. ಇದು ಮತ್ತೆ ಮತ್ತೊಂದು ಗೌರಮಿ ಮರಿನ ಸಪ್ರೇಟ್ ಇಟ್ಟಿದ್ದೆ, ಇದಿಷ್ಟು ಬೇಗ ದೊಡ್ಡಾಗ್ಬಿಟ್ಟಿದೆ. ಹಾಗೆ ಶ್ರಿಂಪ್ಸನ್ನೆಲ್ಲ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ತುಂಬಾ ಮರಿಗಳನ್ನು ಹಾಕಿದೆ ಇದು. ಈಗಾಗಲೇ ಮತ್ತು ಹೊಟ್ಟೆಲಿ ಮರಿ ಎಲ್ಲ ಇದೆ. ಇದು ಫಾರಮ್ ಶ್ರಿಂಪ್ಸ್ ಅಲ್ಲ, ಇದು ಕೆರೆಯಿಂದ ಹೊಳೆಯಿಂದ ಹಿಡ್ಕೊ ಬಂದಿದ್ದು. ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂದರೆ, ನೀವು ಯಾವಾಗಲೂ ಮೀನಿನ ಟ್ಯಾಂಕನ್ನು ಕ್ಲೀನ್ ಮಾಡಬೇಕಾದ್ರೆ ಯಾವುದೇ ಥರದ ಸೋಪನ್ನು ಸಿಂಬನ್ನಾಗಲಿ ಯೂಸ್ ಮಾಡಬಾರ್ದು. ನೀವು ಉಪ್ಪನ್ನು ಯೂಸ್ ಮಾಡೋದ್ರಿಂದ ಟ್ಯಾಂಕಿಗೂ ಒಳ್ಳೆಯದು, ಮೀನುಗಳಿಗೂ ಒಳ್ಳೆಯದು. ಈಗ ಟ್ಯಾಂಕನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಒಳಗಡೆ ಸೆಟಪ್ ಮಾಡಿದ್ದೀನಿ. ಹಾಗೆ ಸ್ಯಾಂಡನ್ನೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನಾನಿಲ್ಲಿ ಯೂಸ್ ಮಾಡೋದು ಯಾವುದೇ ಥರದ ಅಂಗಡಿಗಳ ಸ್ಯಾಂಡನ್ನಲ್ಲ, ಇದು ಕನ್ಸ್ಟ್ರಕ್ಷನ್ ಸ್ಯಾಂಡನ್ನೇ ಯೂಸ್ ಮಾಡಿದ್ದೀನಿ ಇಲ್ಲಿ. ನಿಮಗೂ ಏನಾದರೂ ಕನ್ಸ್ಟ್ರಕ್ಷನ್ ಸ್ಯಾಂಡನ್ನು ಹೇಗೆ ಅಕ್ವೇರಿಯಮ್ಗೆ ಯೂಸ್ ಮಾಡಬೇಕನ್ನೋದು ಬೇಕಿದ್ದರೆ ಈಗಾಗಲೇ ವೀಡಿಯೋನ ಹಾಕಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಹಾಗೆ ಗಿಡಗಳನ್ನೆಲ್ಲ ಸ್ಯಾಂಡಲ್ಲಿ ನೆಡ್ತಾ ಇದ್ದೀನಿ, ಒಂದೊಂದಾಗಿ ಒಂದೊಂದಾಗಿ ನೆಡ್ತಾ ಇದ್ದೀನಿ. ಫೈನಲ್ ಆಗಿ ನೋಡ್ಬೋದು ನಮ್ಮ ಟ್ಯಾಂಕು ಯಾವ ಥರ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ನಮ್ಮದು ಈ ಸಪ್ರೇಟಾಗಿ ಎರಡು ಗೌರಮಿ ಫಿಶ್ ಬೇಬೀಸ್ನ ಈ ಟ್ಯಾಂಕಿಗೆ ಬಿಟ್ಟಿದ್ದೆ. ಇದ್ರ ಸೈಜ್ ನೋಡಿ, ಹಾಗೆ ಈ ಬಾಕಿ ಗೌರಮಿ ಬೇಬೀಸ್ನ ಸೈಜ್ ನೋಡಿ, ಇನ್ನೂ ಸಣ್ಣದಾಗೇ ಇದೆ. ಅದಕ್ಕೆ ಇದನ್ನು ಹೊರಗಡೆ ಸೆಟಪ್ ಮಾಡಬೇಕಂತ ಇದ್ದೀನಿ. ಈಗ ನೋಡಿ, ನಿಮ್ಗೆ ಕ್ಲಿಯರಾಗಿ ಶ್ರಿಂಪ್ಸ್ನ ಹೊಟ್ಟೆಲಿರೋ ಮೊಟ್ಟೆಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಮೊಟ್ಟೆಗಳಿವೆ. ಮೊಟ್ಟೆಗಳು ನೋಡಿ ಹೇಗೆ ಶೇಕ್ ಆಗ್ತಿದೆ ಅಂತ. ಇನ್ನೊಂದೆರಡು ದಿವಸದಲ್ಲಿ ಇದು ಮೊಟ್ಟೆನ ರಿಲೀಸ್ ಮಾಡ್ಬೋದು. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.